ದೋಣಿಯಲ್ಲಿ ನದಿ ದಾಟುತ್ತಿದ್ದಾಗ ಪ್ರೀ ವೆಡ್ಡಿಂಗ್ ಶೂಟಿಂಗ್ ಬೋಟಿನ ರಭಸದ ವೇಗಕ್ಕೆ ದೋಣಿಯಿಂದ ನದಿಯಲ್ಲಿ ಬಿದ್ದು ಸಾವನ್ನಪ್ಪಿದ Honnavar ದ ಮಾವಿನಕುರ್ವಾದ ಪ್ರಕಾಶ್ ಫರ್ನಾಂಡಿಸ್ ಅಂತ್ಯಕ್ರಿಯೆ ಐದು ದಿನದ ನಂತರ ನಡೆಯಿತು. ಮನೆಗೆಂದು ಬರಲು ನಗರಿಯಿಂದ ಮಾವಿನಕುರ್ವಾಕ್ಕೆ ನದಿ ದಾಟುತ್ತಿದ್ದಾಗ ಮೂವರಿದ್ದ ಇವರ ಸಣ್ಣ ದೋಣಿಯು ಅದೇ ಮಾರ್ಗವಾಗಿ ಬಂದ ಪ್ರೀ ವೆಡ್ಡಿಂಗ್ ಶೂಟಿಂಗ್ ಬೋಟಿನ ವೇಗದಿಂದಾಗಿ ಅಲೆಗಳ ರಭಸಕ್ಕೆ ಮುಗುಚಿ ಅವಘಡ ಸಂಭವಿಸಿತ್ತು. ಘಟನೆಯಲ್ಲಿ ಎರಡು ಜನ ಬಚಾವಾದ್ರೆ ಪ್ರಕಾಶ್ ನಾಪತ್ತೆಯಾಗಿದ್ದ. ಅದೇ ದಿನ ಸಂಜೆಯೇ ಶವ ಕೂಡ ಸಿಕ್ಕಿತ್ತು. ಮೃತನ ಸಹೋದರಿ ವಿದೇಶದಿಂದ ಬರಬೇಕಾಗಿರುವುದರಿಂದ ಐದು ದಿನ ತಡವಾಗಿ ಮಾವಿನಕುರ್ವಾದಲ್ಲಿ ಶವ ಸಂಸ್ಕಾರ ನಡೆಸಿದ್ದಾರೆ. ಶಿಕ್ಷಣ ಮುಗಿಸಿ ಮನೆಯಲ್ಲಿಯೇ ಇದ್ದ ಪ್ರಕಾಶ್ ಫರ್ನಾಂಡಿಸ್ ತಂದೆಗೆ ಆಸರೆಯಾಗಿದ್ದ. ಕೊಂಕಣಿ ಹಾಡು ಹಾಡುವುದು, ಹಾಡು ಬರೆಯುವುದು, ಗಿಟಾರ್ ಬಾರಿಸುವುದು ಈತನ ಹವ್ಯಾಸವಾಗಿತ್ತು. ಕ್ರಿಕೆಟ್ ಈತನ ಅಚ್ಚುಮೆಚ್ಚಿನ ಆಟವಾಗಿತ್ತು. ಯಾರಿಗೆ ಏನೇ ಸಮಸ್ಯೆಯಾದ್ರೂ ಮುಂದೆ ಬರುವ ಈತ ಎಲ್ಲರ ಪ್ರೀತಿ ವಿಶ್ವಾಸವನ್ನ ಗಳಿಸಿದ್ದ. ಜಾತಿ ಧರ್ಮ ಮೀರಿ ಜನರ ಒಡನಾಟವನ್ನ ಬೆಳೆಸಿದ್ದ. ಈತನ ಸಾವಿನ ಸುದ್ದಿ ಕೇಳಿದ ಗ್ರಾಮದವರು ಅಂತಿಮ ಯಾತ್ರೆಯಲ್ಲಿ ಪಾಲ್ಗೊಂಡು ಎಲ್ಲರೊಂದಿಗೆ ಸ್ನೇಹ ವಿಶ್ವಾಸದಿಂದ ಇದ್ದ ಯುವಕನಿಗೆ ಅಂತಿಮ ನಮನ ಸಲ್ಲಿಸಿದ್ರು. ಯಲ್ಲಾಪುರ ವಿಶ್ವದರ್ಶನ ಪ್ರೌಢಶಾಲೆ ಇಡಗುಂದಿಯ ನೇತಾಜಿ ಸಮಾಜ ವಿಜ್ಞಾನ ಸಂಘ ಹಾಗೂ ಮತದಾರರ ಸಾಕ್ಷರತಾ ಸಂಘಗಳ ಅಡಿಯಲ್ಲಿ ಶಾಲಾ ಸಂಸತ್ ಚುನಾವಣೆ ಯಶಸ್ವಿಯಾಗಿ ನಡೆಯಿತು. ವಿದ್ಯಾರ್ಥಿಗಳಿಗೆ ಚುನಾವಣಾ ಪ್ರಕ್ರಿಯೆಗಳ ಅರಿವು ಮೂಡಿಸಲು ಮತ್ತು ಮತದಾನದ ಮಹತ್ವ ತಿಳಿಸುವ ಉದ್ದೇಶದಿಂದ ಈ ಚುನಾವಣೆಯನ್ನ ಹಮ್ಮಿಕೊಳ್ಳಲಾಗಿತ್ತು. ಭಾವಿ ಪ್ರಜೆಗಳಾದ ವಿದ್ಯಾರ್ಥಿಗಳು ವಿದ್ಯಾರ್ಥಿ ಜೀವನದ ಹಂತದಲ್ಲಿಯೇ ಅರಿಯುವುದು ಮುಖ್ಯವಾಗಿದೆ. ಚುನಾವಣೆಯಲ್ಲಿ ಸ್ಪರ್ಧಿಸಿ ದೇಶದ ಅಭಿವೃದ್ಧಿಯಲ್ಲಿ ಭಾಗವಹಿಸಲು ಕೂಡ ಆಸಕ್ತಿ ಹೊಂದಲು ಇಂತಹ ಚುನಾವಣೆಗಳು ಪ್ರೋತ್ಸಾಹ ನೀಡುತ್ತವೆ. ಪ್ರೌಢಶಾಲಾ ಹಂತದಲ್ಲಿ ನಡೆಯುವ ಚುನಾವಣಾ ಪ್ರಾತ್ಯಕ್ಷಿಕೆಯು ವಿದ್ಯಾರ್ಥಿಗಳಿಗೆ ನೈಜ ಅನುಭವ ನೀಡುವುದರಲ್ಲಿ ಯಶಸ್ಸು ಸಾಧಿಸುತ್ತವೆ. ಇಂತಹ ವಿದ್ಯಾರ್ಥಿ ಸಂಸತ್ ಚುನಾವಣೆ ವಿಶ್ವದರ್ಶನ ಪ್ರೌಢಶಾಲೆ ಇಡಗುಂದಿಯಲ್ಲಿ ನಡೆದು ವಿದ್ಯಾರ್ಥಿಗಳ ಆಸಕ್ತಿ ಮತ್ತು ಚಟುವಟಿಕೆಗಳನ್ನು ಹೆಚ್ಚಿಸಲು ಕಾರಣವಾಯಿತು.
ವಿಶ್ವದರ್ಶನ ಪ್ರೌಢಶಾಲೆ ಇಡಗುಂದಿಯಲ್ಲಿ ನಡೆಸಿರುವಂಥ ಈ ಶಾಲಾ ಸಂಸತ್ ಚುನಾವಣೆಯ ಮುಖ್ಯ ಉದ್ದೇಶ ಅಂದ್ರೆ ಮಕ್ಕಳಲ್ಲಿ ಚುನಾವಣೆ ಬಗ್ಗೆ ಜಾಗೃತಿ ಮೂಡಿಸೋದೇ ಆಗಿತ್ತು. ಒಂಥರ ಈ ಚುನಾವಣೆ ಅಂದ ಕೂಡಲೇ ಕೆಲವು ಮಕ್ಕಳು ನಿರ್ಲಕ್ಷ್ಯ ಮಾಡ್ತಾರೆ, ಕೆಲವು ಮಕ್ಕಳು ತುಂಬಾ ಆಸಕ್ತಿಯನ್ನು ತೋರಿಸ್ತಾರೆ. ಆದ್ರೆ ಶಾಲೆಗಳಲ್ಲಿ ಚುನಾವಣೆ ಅಂದ ಕೂಡಲೇ ಎಲ್ಲರೂ ಕೂಡ ತುಂಬಾ ಆಸಕ್ತಿಯಿಂದ ಅದರಲ್ಲಿ ಭಾಗವಹಿಸ್ತಾರೆ. ಒಂಥರ ಈ ಚುನಾವಣೆ ಹತ್ರ ಬಂತು ಅಂದ ಕೂಡಲೇ, ಪ್ರಕ್ರಿಯೆಗಳು ಪ್ರಾರಂಭವಾದ ಕೂಡಲೇನೆ ಶಾಲೆಯಲ್ಲಿ ಹಬ್ಬದ ವಾತಾವರಣ ಇತ್ತು. ಮಕ್ಕಳು ಎಲ್ಲರೂ ಕೂಡ ತುಂಬಾ ಉತ್ಸಾಹದಿಂದ ಇದರಲ್ಲಿ ಭಾಗವಹಿಸಿದ್ರು. ಬಹುತೇಕ ಒಂದು ಇಪ್ಪತ್ತು ಶೇಕಡದಷ್ಟು ಮಕ್ಕಳು ಚುನಾವಣೆಗಳಲ್ಲಿ ಭಾಗವಹಿಸಿದ್ದು ಕೂಡ ಒಂದು ವಿಶೇಷ. ಅದೇ ಅಲ್ಲದೇನೆ ಚುನಾವಣಾ ಪ್ರಕ್ರಿಯೆಗಳು ಏನೇನು ಒಳಗೊಂಡಿರ್ತವೆ ಅದು ಎಲ್ಲಾ ಪ್ರಕ್ರಿಯೆಗಳನ್ನು ಕೂಡ ನಾವಿಲ್ಲಿ ಮಾಡಿ ಚುನಾವಣೆ ಯಾವ ರೀತಿಯಲ್ಲಿ ನಡೀತದೆಯೋ ಅದೇ ರೀತಿಯಾದಂತಹ ಸನ್ನಿವೇಶವನ್ನ ನಿರ್ಮಾಣ ಮಾಡಿ ನಾವು ಚುನಾವಣೆಯನ್ನ ನಡೆಸಿದ್ವಿ. ಇದರಿಂದಾಗಿ ಮಕ್ಕಳು ತುಂಬಾ ಉತ್ಸಾಹದಿಂದ ಪಾಲ್ಗೊಂಡ್ರು. ಉತ್ತಮ ರಾಜಕಾರಣಿಗಳನ್ನ ನಿರ್ಮಾಣ ಮಾಡಲಿಕ್ಕೆ ಇದೊಂದು ಉತ್ತಮವಾದಂತಹ ಚುನಾವಣೆಯಾಗಿತ್ತು. ಯಾಕೆಂದ್ರೆ ಭವಿಷ್ಯತ್ತಿನ ಚುನಾವಣೆಗಳಲ್ಲಿ ಸ್ಪರ್ಧಿಸುವಂತದ್ದು, ಮತ ಹಾಕುವಂತದ್ದು ಎಲ್ಲರಲ್ಲಿ ಕೂಡ ಎಲ್ಲ ಮಕ್ಕಳಲ್ಲಿ ಜಾಗೃತಿಯನ್ನ ಮೂಡಿಸೋದು ಕೂಡ ತುಂಬಾ ಅಗತ್ಯವಾಗಿರೋ ಕಾರಣಕ್ಕೆ ಈ ಚುನಾವಣೆ.
ಚುನಾವಣೆಗಳನ್ನು ಹಮ್ಮಿಕೊಂಡ್ವಿ. ತುಂಬಾ ಯಶಸ್ವಿಯಾಗಿ ಮುಕ್ತಾಯ ಆಯಿತು. ಮಕ್ಕಳು ತುಂಬಾ ಚೆನ್ನಾಗಿ ಚುನಾವಣಾ ಪ್ರಕ್ರಿಯೆಗಳನ್ನ ಅರಿತುಕೊಂಡ್ರು.
ಎಂಟು ದಿನಗಳ ಹಿಂದೆ ಪ್ರಾರಂಭವಾದ ಈ ಚುನಾವಣಾ ಪ್ರಕ್ರಿಯೆಯು ಚುನಾವಣಾ ಅಧಿಸೂಚನೆ ಹೊರಡಿಸುವ ಮೂಲಕ ಪ್ರಾರಂಭವಾಗಿ ನಾಮಪತ್ರ ಸಲ್ಲಿಸುವಿಕೆ, ನಾಮಪತ್ರ ಹಿಂದಕ್ಕೆ ತೆಗೆದುಕೊಳ್ಳುವಿಕೆ, ನಾಮಪತ್ರ ಪರಿಶೀಲನೆ, ಚುನಾವಣಾ ಪ್ರಚಾರ, ಮತದಾನ, ಮತ ಎಣಿಕೆ, ವಿಜೇತ ಅಭ್ಯರ್ಥಿಗಳ ಘೋಷಣೆ ಹಾಗೂ ಪ್ರಮಾಣವಚನ ಬೋಧನೆ ಮುಂತಾದ ಎಲ್ಲಾ ಪ್ರಕ್ರಿಯೆಗಳನ್ನು ಒಳಗೊಂಡಿತ್ತು. ಸಮಾಜ ವಿಜ್ಞಾನ ಶಿಕ್ಷಕ ರಾಘವೇಂದ್ರ ಹೆಗಡೆ ನೇತೃತ್ವದಲ್ಲಿ ನಡೆದ ಈ ಕಾರ್ಯದಲ್ಲಿ ಚುನಾವಣಾ ಅಧಿಕಾರಿಗಳಾಗಿ ವಿಶ್ವೇಶ್ವರ್ ಗಾಂವ್ಕರ್, ನವೀನ್ ಕುಮಾರ್ ಎಜಿ, ನವೀನಾ ಗುನ್ಗಾ, ಲತಾ ಹೆಗಡೆ, ಮಮ್ತಾಜ್ ಶೇಖ್ ಹಾಗೂ ಬಿಇಡಿ ಪ್ರಶಿಕ್ಷಣಾರ್ಥಿಗಳಾದ ಕೀರ್ತಿ, ನೇತ್ರಾವತಿ ಹಾಗೂ ತನುಜಾ ವಿವಿಧ ಕಾರ್ಯವನ್ನ ನಿರ್ವಹಿಸಿದ್ರು.
ನನ್ನ ಹೆಸರು ಆನಂದ್ ಮಂಜುನಾಥ್ ಮರಾಠೆ. ನಾನು ಎಂಟನೇ ಕ್ಲಾಸಿನಲ್ಲಿ ಓದುತ್ತಿದ್ದೇನೆ. ನನಗೆ ಚುನಾವಣೆ ಎಂದರೆ ಗೊತ್ತಿಲ್ಲಾಗಿತ್ತು. ಈ ಶಾಲೆಗೆ ಬಂದ ಮೇಲೆ ನನಗೆ ಚುನಾವಣೆ ಎಂದರೆ ಗೊತ್ತಾಯಿತು. ನನಗೆ ಮತ ಹಾಕುವುದಂದ್ರೆ ತುಂಬ ಆಸೆಯಾಗಿತ್ತು. ಈ ಶಾಲೆಯಲ್ಲಿ ಬಂದಾಗ ನಮಗೆ ಮತ ಹಾಕುವುದನ್ನು.
ನನ್ನ ಹೆಸರು ಪ್ರಣತಿ. ನಾನು ಈ ಶಾಲೆಯಲ್ಲಿ ಎಂಟನೇ ತರಗತಿ ಓದ್ತಾ ಇದ್ದೇನೆ. ನನಗೆ ವೋಟಿಂಗ್ ಹೇಗೆ ನಡೆಯುತ್ತೆ ಅಂತಲೂ ಗೊತ್ತಿಲ್ಲಾಗಿತ್ತು. ಅದೊಂದು ನೋಡಬೇಕಂತ ತುಂಬ ಆಸೆ ಇತ್ತು. ಇದೊಂದು ಹೊಸ ಅನುಭವ. ಕೈಗೆ ಇಂಕ್ ಹಾಕೊಂಡಿದ್ದೆಲ್ಲ ಹೊಸ ಅನುಭವ. ನಮ್ಮ ಎಂಟನೇವರೆಗೂ ಕೊಡ್ತಾರೆ ಅಂತ ಗೊತ್ತಿಲ್ಲಾಗಿತ್ತು. ತುಂಬ ಖುಷಿಯಲ್ಲಿದ್ದೇನೆ. ವೋಟ್ ಹಾಕೋದು ಸ್ವಲ್ಪ ಹೆದರಿಕೆ ಇತ್ತು, ಆದರೂ ಚಲೋ ಆಯಿತು.
ವೇದ ಶ್ರೀಕಾಂತ್ ಗೌಡ. ನಾನು ಎಂಟನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಶಾಲೆ ಹೆಸರು ವಿಶ್ವದರ್ಶನ ಪ್ರೌಢಶಾಲೆ. ನನಗೆ ಮೊದಲು ಎಲೆಕ್ಷನ್ ವೋಟ್ ಹಾಕೋದು ಗೊತ್ತಿರಲಿಲ್ಲ. ನಾನು ಅಪ್ಪ ಅಮ್ಮನ ನೋಡಿದೆ, ಎಲೆಕ್ಷನಿಗೆ ವೋಟ್ ಹಾಕೋಕೆ ಹೋಗ್ತಿದ್ರು. ಅವಾಗ ಗೊತ್ತಾಯ್ತು ನಮಗೂ ಎಂಟನೇ ಕ್ಲಾಸಲ್ಲಿ ವೋಟ್ ಹಾಕೋದೆಲ್ಲ ಬರ್ತದೆ ಹೇಳಿ ಗೊತ್ತಿರಲಿಲ್ಲ. ನಾನು ವೋಟ್ ಹಾಕಿದೆ.
ಇನ್ನು ಚುನಾವಣಾ ಫಲಿತಾಂಶದ ಬಳಿಕ ವಿದ್ಯಾರ್ಥಿಗಳಾದ ಶುಭಂ ರಾಯ್ಕರ್ ಮುಖ್ಯಮಂತ್ರಿಯಾಗಿ, ಶ್ರೀಪಾದ್ ಪಟ್ಗಾರ್ ಕ್ರೀಡಾ ಮಂತ್ರಿಯಾಗಿ, ರಾಜೀವ್ ಗಾಂವ್ಕರ್ ಅಕ್ಷರದಾಸೋಹ ಮಂತ್ರಿಯಾಗಿ, ಮಾನಸ ಶೇಠ್ ಸಾಂಸ್ಕೃತಿಕ ಮಂತ್ರಿಯಾಗಿ ಹಾಗೂ ಮಹೇಶ್ ಗೌಡ ಸ್ವಚ್ಛತಾ ಮಂತ್ರಿಯಾಗಿ ಆಯ್ಕೆಯಾದರು. ಕಳೆದ ಮೂರು ವರ್ಷಗಳಿಂದ ಕೃತಕ ನೆರೆಯಿಂದಾಗಿ ಸಾಕಷ್ಟು ಅನಾಹುತವಾಗಿದ್ದು, ಕೂಡಲೇ ಜಿಲ್ಲಾಡಳಿತ ಕ್ರಮಕ್ಕೆ ಮುಂದಾಗಬೇಕು. ಇಲ್ಲದಿದ್ದರೆ ಜೂನ್ ಹದಿನೇಳರಂದು ತಹಶೀಲ್ದಾರ್ ಕಚೇರಿ ಎದುರು ಪ್ರತಿಭಟನೆ ನಡೆಸಲಾಗುವುದು ಎಂದು ಗಂಗಾವಳಿ ನೆರೆ ನಿರಾಶ್ರಿತರ ವೇದಿಕೆಯವರು ಹೇಳಿದ್ದಾರೆ. ಶುಕ್ರವಾರ ತಹಶೀಲ್ದಾರರ ಮೂಲಕ ಜಿಲ್ಲಾಧಿಕಾರಿಗೆ ಮನವಿ ಸಲ್ಲಿಸಿದ ವೇದಿಕೆಯವರು, ಚತುಷ್ಪಥ ಹೆದ್ದಾರಿಗಾಗಿ ಅಂಕೋಲಾ ತಾಲೂಕಿನ ಕೊಡ್ಸಣಿಯಲ್ಲಿ ಗಂಗಾವಳಿ ನದಿಗೆ ಅಡ್ಡವಾಗಿ ಮಣ್ಣು ಹಾಕಿ ಸೇತುವೆಯನ್ನ ನಿರ್ಮಿಸಲಾಗಿದೆ. ಆದರೆ ಆ ಮಣ್ಣನ್ನ ಸಂಪೂರ್ಣವಾಗಿ ತೆಗೆಯದೆ ಹಾಗೆಯೇ ಬಿಡಲಾಗಿದೆ. ಅಂತೆಯೇ ಇದೇ ನದಿಗೆ ಮಂಜುಗುಣಿ ಗಂಗಾವಳಿ ನಡುವೆ ಸೇತುವೆ ಕಾಮಗಾರಿ ನಡೆದಿದ್ದು, ಅಲ್ಲಿಯೂ ಕೂಡ ಸುಮಾರು ಹದಿನೈದು ಸಾವಿರ ಲೋಡ್ಗಟ್ಟಲೆ ಮಣ್ಣನ್ನ ನದಿಗೆ ಅಡ್ಡವಾಗಿ ಹಾಕಿ ಸೇತುವೆ ನಿರ್ಮಾಣ ಮಾಡಿದ್ದಾರೆ. ಆದರೆ ಮಣ್ಣನ್ನ ಸಂಪೂರ್ಣವಾಗಿ ತೆಗೆಯದೆ ನೀರಿನ ಮೇಲ್ಭಾಗದ ಮಣ್ಣನ್ನ ಮಾತ್ರ ತೆಗೆಯುವ ಪ್ರಯತ್ನ ನಡೆಸುತ್ತಿದ್ದಾರೆ. ಈ ಕುರಿತು ಜೂನ್ ಮೂರರಂದು ಮಂಜುಗುಣಿಯಲ್ಲಿ ಪ್ರತಿಭಟನೆ ನಡೆಸಿ ಅತಿ ತುರ್ತಾಗಿ ಸಂಪೂರ್ಣ ಮಣ್ಣು ತೆರವಿಗೆ ಒತ್ತಾಯಿಸಲಾಗಿತ್ತು. ಆದರೆ ಒಂದೆರಡು ಹಿಟಾಚಿಗಳನ್ನ ಬಳಸಿ ನೀರಿನ ಮೇಲ್ಭಾಗದ ಮಣ್ಣನ್ನ ಮಾತ್ರ ಅಲ್ಪ ಪ್ರಮಾಣದಲ್ಲಿ ತೆಗೆಯುತ್ತಿದ್ದಾರೆ. ಇದರಿಂದಾಗಿ ನದಿಗೆ ಹಾಕಿದ ಶೇಕಡಾ ಹತ್ತರಷ್ಟು ಮಣ್ಣನ್ನು ಕೂಡ ತೆಗೆಯಲು ಸಾಧ್ಯವಿಲ್ಲ. ಈ ಎರಡು ಸೇತುವೆ ನಿರ್ಮಾಣಕ್ಕೆ ನದಿಗೆ ಮಣ್ಣು ಹಾಕಿರುವುದರಿಂದ ಕಳೆದ ಮೂರು ವರ್ಷಗಳಿಂದ ಮಳೆಗಾಲದಲ್ಲಿ ನೀರು ಸರಾಗವಾಗಿ ಹರಿಯಲಾಗದೆ ವಸತಿ ಪ್ರದೇಶಗಳಿಗೆ ನೀರು ನುಗ್ಗಿ ಅಪಾರ ಪ್ರಮಾಣದಲ್ಲಿ ಹಾನಿ ಉಂಟಾಗಿತ್ತು. ನೂರಾರು ಮನೆಗಳು ಸಂಪೂರ್ಣ ಮುಳುಗಡೆಯಾಗಿದ್ದವು. ಶಿರೂರಿನಲ್ಲಿ ನೆರೆಗೆ ಇಬ್ಬರು ಪ್ರಾಣವನ್ನ ಕಳೆದುಕೊಂಡಿದ್ದರು. ಈ ವರ್ಷವೂ ಕೂಡ ಈ ಎರಡು ಸೇತುವೆ ನಿರ್ಮಾಣಕ್ಕೆ ಹಾಕಿದ್ದ ಮಣ್ಣನ್ನ ತೆಗೆಯದೇ ಇದ್ದಲ್ಲಿ ಮತ್ತೆ ನೆರೆ ಬರಲಿದೆ. ತಕ್ಷಣ ಜಿಲ್ಲಾಡಳಿತ ಮಣ್ಣು ತೆರವಿಗೆ ಕ್ರಮ ಕೈಗೊಳ್ಳಬೇಕು. ಇಲ್ದಿದ್ರೆ ಗಂಗಾವಳಿ ತಟದ ಹನ್ನೆರಡು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಜನರು ಸೇರಿ ಜೂನ್ ಹದಿನೇಳರಂದು ಪ್ರತಿಭಟನೆ ನಡೆಸಲಿದ್ದೇವೆ ಎಂದು ತಿಳಿಸಿದ್ದಾರೆ.
ಹತ್ತಾರು ಪಂಚಾಯತ್ಗಳಲ್ಲಿ ಮುಳುಗಡೆ ಆಗ್ತದೆ. ಅಲ್ಲಿ ಸಾವಿರಾರು ಕುಟುಂಬಗಳಲ್ಲಿ ಮುಳುಗಡೆ ಹಾನಿಗೆ ಒಳಗಾಗ್ತದೆ. ಬೆಳೆ ಹಾನಿ ಒಂದು ಕಡೆ ಆದರೆ ಮನೆ ಮಠಗಳನ್ನು, ಅಂಗಡಿ, ಹೀಗೆ ಅವರವ್ರ ಬದುಕನ್ನು ಕಟ್ಕೊಳ್ಳಿಕ್ಕೆ ಏನು ನಿರ್ವಹಣೆ ಮಾಡ್ಕೊಳ್ತಾರೋ ಅವೆಲ್ಲವಕ್ಕೂ ಹಾನಿ ಉಂಟಾಗುವುದನ್ನು ತಡೆಗಟ್ಟಬೇಕಂದ್ರೆ ಗುತ್ತಿಗೆದಾರರಿಗೆ ಸಲುವಾಗಿ ಏನು ಹಿತಾಸಕ್ತಿಯನ್ನು ಕಾಯ್ತಾ ಇರೋ ಅದು ಕೊನೆಗಂದ್ರೆ ತಾವೇನು ಒಂದ್ ಸೈಡಿನ ಕ್ಲಿಯರ್ ಆಗಿ ತೆಗೆದ್ರೆ ಮಾತ್ರ ಬಾರ್ಜ್ ಮೂಲಕ ಬೇರೆ ಯಾವುದೋ ಪರ್ಯಾಯ ತಾಂತ್ರಿಕ ಬೇರೆ ಬೇರೆ ವ್ಯವಸ್ಥೆ ಇದೆ, ಆ ವ್ಯವಸ್ಥೆಯಲ್ಲಿ ಕ್ಲಿಯರ್ ಮಾಡಿಕೊಟ್ಟು ಈ ಕೃತಕ ನೆರೆಯನ್ನು ತಡೆಗಟ್ಟುವಂಥ ಒಂದು ಪ್ರಯತ್ನ ಆಗಬೇಕನ್ನೋ ಒಂದು ಎಲ್ಲ ಪಂಚಾಯಿತಿಯ ನಾಗರಿಕರ ಕಳಕಳಿಯ ವಿನಂತಿಯನ್ನು ನಮ್ಮನ್ನು ಬೇಡ್ಕೊಳ್ತೇವೆ.
ಇನ್ನು ತಹಶೀಲ್ದಾರ್ ಉದಯ್ ಕುಂಬಾರ್ ಮನವಿ ಸ್ವೀಕರಿಸಿ ಮಾತನಾಡಿ, ನೆರೆಯ ಗಂಭೀರತೆಯ ಬಗ್ಗೆ ನನಗೆ ಅರಿವಿದೆ. ಈಗಾಗಲೇ ಸಂಬಂಧಿಸಿದವರಿಗೆ ನೋಟಿಸ್ ಜಾರಿ ಮಾಡಲಾಗಿದೆ. ಈ ಕುರಿತು ಜಿಲ್ಲಾಧಿಕಾರಿಗಳೊಂದಿಗೆ ಮಾತನಾಡುತ್ತೇನೆ ಎಂದರು. ಗಂಗಾವಳಿ ನದಿ ನೆರೆ ನಿರಾಶ್ರಿತರ ವೇದಿಕೆಯ ಶ್ರೀಪಾದ್ ನಾಯ್ಕ್, ನಾಗರಾಜ್ ಮಂಜುಗುಣಿ, ಸುಂಕಸಾಳ ಗ್ರಾಮ ಪಂಚಾಯತ್ ಅಧ್ಯಕ್ಷ ಸದಾನಂದ್ ನಾಯಕ್, ವಾಸರಕುದ್ರಿಗೆ ಗ್ರಾಮ ಪಂಚಾಯತ್ ಅಧ್ಯಕ್ಷ ಪ್ರದೀಪ್ ನಾಯಕ್ ವಾಸರೆ, ಸದಸ್ಯ ಸುಬ್ರಾಯ್ ಗೌಡ, ಹೊನ್ನೆಬೈಲ್ ಗ್ರಾಮ ಪಂಚಾಯತ್ ಅಧ್ಯಕ್ಷ ಮಾಧವ್ ಗುನ್ಗಾ, ಅಗ್ರಗೋಣ ಗ್ರಾಮ ಪಂಚಾಯತ್ ಅಧ್ಯಕ್ಷ ರಾಘವೇಂದ್ರ ಗೌಡ, ಹಿಲ್ಲೂರು ಗ್ರಾಮ ಪಂಚಾಯತ್ ಅಧ್ಯಕ್ಷ ಬಾಬು ಸುಂಕೇರಿ, ಪ್ರಮುಖರಾದ ಹರಿಹರ್ ಹರಿಕಾಂತ್, ರಾಜು ಹರಿಕಂತ್ರ, ಬೀರಾಗೌಡ, ರಮೇಶ್ ಗೌಡ ಶಿರೂರು, ಗೋವಿಂದ್ ದೂರಿ ಇತರರಿದ್ದರು.
Karavali training institute multi skills ಎಜುಕೇಷನ್ನಲ್ಲಿ ಅಧ್ಯಯನ ಮಾಡಿ ಮತ್ತು ಪ್ರಪಂಚದಾದ್ಯಂತ ಕೆಲಸ ಮಾಡುವ ಅವಕಾಶವನ್ನ ಪಡೆಯಿರಿ. ಉಜ್ವಲವಾದ ವೃತ್ತಿ ಜೀವನವನ್ನ ಹೊಂದಲು ನಿಮ್ಮ ಭವಿಷ್ಯವನ್ನ ಶಾಶ್ವತವಾಗಿ ಪರಿವರ್ತಿಸುವ ಅತ್ಯುತ್ತಮ ಸಂಸ್ಥೆ ನಾವಾಗಿದ್ದೇವೆ. ನಾವು ಹಾಸ್ಪಿಟಾಲಿಟಿ ಮತ್ತು ಫ್ಯಾಷನ್ ಡಿಸೈನಿಂಗ್ ಕ್ಷೇತ್ರದಲ್ಲಿ ಉದ್ಯೋಗ ಆಧಾರಿತ ಡಿಪ್ಲೊಮಾ ಮತ್ತು ಸರ್ಟಿಫಿಕೇಟ್ ಕೋರ್ಸ್ಗಳನ್ನು ನೀಡ್ತೇವೆ. ವಿಮಾನ ನಿಲ್ದಾಣಗಳು, ಕ್ರೂಸ್ ಲೈನ್ಗಳು, ಪ್ರಯಾಣ, ಪ್ರವಾಸೋದ್ಯಮ, ಟಾಪ್ ಸ್ಟಾರ್ ಹೋಟೆಲ್ಗಳು, ಫ್ಯಾಷನ್ ಮತ್ತು ಗಾರ್ಮೆಂಟ್ಸ್ ಉದ್ಯಮದಲ್ಲಿ ಶೇಕಡ ನೂರರಷ್ಟು ಉದ್ಯೋಗದ ಭರವಸೆ ನೀಡ್ತೇವೆ. ಉತ್ತಮ ಗುಣಮಟ್ಟದ ಶಿಕ್ಷಣವನ್ನು ಖಚಿತಪಡಿಸಿಕೊಳ್ಳಲು ನಾವು ಎಸಿ, ಎಲ್ಸಿಡಿ ಸ್ಕ್ರೀನ್, ವೈಫೈ ಮತ್ತು ಆಡಿಯೋ ವಿಜುವಲ್ಗಾಗಿ ಬ್ಲೂಟೂತ್ ಸಂಪರ್ಕದೊಂದಿಗೆ ಸ್ಮಾರ್ಟ್ ತರಗತಿಗಳನ್ನು ಹೊಂದಿದ್ದೇವೆ. ಪ್ರಾಯೋಗಿಕ ಕೌಶಲ್ಯಗಳಿಗಾಗಿ ನಾವು ಸಂಪೂರ್ಣ ಸುಸಜ್ಜಿತ food and beverage production lab ಅನ್ನ ಎಲ್ಲ ಸುರಕ್ಷತೆ ಮತ್ತು ನೈರ್ಮಲ್ಯ ಮಾನದಂಡಗಳೊಂದಿಗೆ ನಿರ್ವಹಿಸಿದ್ದೇವೆ. ಫುಡ್ ಅಂಡ್ ಬೇವರೇಜ್ ಸರ್ವಿಸ್ಗೋಸ್ಕರ Restaurant setup, bartending lab ಮತ್ತು ಫ್ಯಾಷನ್ ಡಿಸೈನಿಂಗ್ ಲ್ಯಾಬ್ಗಳಿವೆ. ಸ್ಕಿಲ್ ಇಂಡಿಯಾ, ಪ್ರವಾಸೋದ್ಯಮ ಮತ್ತು ಹಾಸ್ಪಿಟಾಲಿಟಿ ಕೌನ್ಸಿಲ್ ಮತ್ತು National Skill Development Corporation of ಇಂಡಿಯಾದಂತಹ ಸರ್ಕಾರಿ ಮತ್ತು ವೃತ್ತಿಪರ ಕೌಶಲ್ಯ ಸಂಸ್ಥೆಗಳಿಂದ ನಾವು ಅನುಭವಿ ಉಪನ್ಯಾಸಕರ ಸಮಿತಿಯನ್ನ ಪ್ರಮಾಣೀಕರಿಸಿದ್ದೇವೆ. ನಮ್ಮ ಹೆಚ್ಚಿನ ವಿದ್ಯಾರ್ಥಿಗಳು ಅಂತಾರಾಷ್ಟ್ರೀಯ ಕ್ರೂಸ್ ಲೈನ್ಗಳು, ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಗಳು, ಟಾಪ್ ಸ್ಟಾರ್ ಹೋಟೆಲ್ಗಳಲ್ಲಿ ಕೆಲಸ ಮಾಡ್ತಿದ್ದಾರೆ. ನಮ್ಮ ಹೆಚ್ಚಿನ ಫ್ಯಾಷನ್ ಡಿಸೈನಿಂಗ್ ಮತ್ತು ಹಾಸ್ಪಿಟಾಲಿಟಿ ವಿದ್ಯಾರ್ಥಿಗಳು ತಮ್ಮದೇ ಆದ ಅಂಗಡಿಗಳು, ಬೇಕರಿಗಳು, ಹೋಟೆಲ್ಗಳು, ರೆಸ್ಟೋರೆಂಟ್ಗಳು, ಹೋಮ್ ಸ್ಟೇಗಳು, ಕ್ಯಾಟರಿಂಗ್ ಸೇವೆಗಳು ಮತ್ತು ಇವೆಂಟ್ ಮ್ಯಾನೇಜ್ಮೆಂಟ್ ಕಂಪನಿಗಳನ್ನು ಪ್ರಾರಂಭಿಸುವ ಮೂಲಕ ಉದ್ಯಮಿಗಳಾಗಿ ಮಾರ್ಪಟ್ಟಿದ್ದಾರೆ. ಪ್ರವೇಶಗಳು ಆರಂಭವಾಗಿವೆ. S S L C, P U C, I T I, diploma, ಪದವಿ ಪಾಸ್, ಫೇಲಾದವರು ಇಂದೇ ಸಂಪರ್ಕಿಸಿ. Karavali training institute, Shri Dattaprasad complex, ನಾಲ್ಕನೇ ಮಹಡಿ, Green Street, Karwar, Uttara Kannada, Karnataka. Contact number zero eight three eight two triple two triple three, six three six one two one zero double nine three, nine seven four two eight three two five nine three.